ಗೆಲ್ಲಬೇಕು ಅನ್ನೋ ಛಲ ಇದೆಯಲ್ಲ, ಯಾವತ್ತೂ ಬಿಟ್ಕೊಡ್ಬಾರ್ದು. ಒಂದು ಪುಟ್ಟ ಯಾರು ಹತ್ತಿಲ್ಲ, ನೀನು ಹತ್ತು ಅಂದ್ಲು. ಆ ತಾಯಿ ಪ್ರೇರೇಪಣೆ ಕೊಟ್ಲು, ಆ ಹುಡುಗ ಹತ್ತದ, ಅವನೇ ತೇನ್ಸಿಂಗ್ ಆದ. ಅವನಾದ್ಮೇಲೆ ಮೌಂಟ್ ಎವರೆಸ್ಟ್ ನ ಬೇಕಾದಷ್ಟು ಜನ ಹತ್ತಿರ್ಬೋದು, ಆದ್ರೆ ಮೊದಲು ಹತ್ತಿದ್ ಯಾರು ಅಂದ್ರೆ ತೇನ್ಸಿಂಗ್ ಮತ್ತು ಹಿಲೇರಿ ಅಂತಾನೆ ನಾವು ಹೇಳೋದು. ಯಾವ ವೇದಿಕೆಯನ್ನ ಹತ್ತಿದ್ನೋ ಇಡೀ ಜಗತ್ತಿನ ಶಿಖರ, ಎತ್ತರದ ಶಿಖರವನ್ನು ಹತ್ತಿದ್ರು. ಎಷ್ಟೋ ವರ್ಷದ ಮೇಲೆ ಪಾಪ ಹಿಲೇರಿಗೆ ಒಂದ್ಸಲ ಅವ್ರ ಊರಲ್ಲಿ ಕಾರ್ಯಕ್ರಮ, ಹಿಂಗೆ ಸ್ಟೇಜಲ್ಲಿ ಫಂಕ್ಷನ್ನು, ನಾಲ್ಕು ಮೆಟ್ಲು ವೇದಿಕೆ ಹತ್ತಕ್ಕಾಗ್ಲಿಲ್ಲ, ಮಂಡಿ ನೋವು, ವಯೋಸಹಜ ಕಾಯಿಲೆ. ಭಾಷಣ ಮಾಡಕ್ಕಾಗಲ್ಲ, ಅದು ಹಾಸ್ಯ ಭಾಷಣ. ಭಾಷಣ ಅಂದ್ರೆ ಮಾಮೂಲಲ್ಲ, ಕಾಮಿಡಿ ಮಾಡಕ್ಕಾಗಲ್ಲ. ಯಾಕಂದ್ರೆ ಹೆಣ್ಮಕ್ಳು ಮೂರ್ ಸಾವಿರದ ಆರ್ನೂರು ಶೋ ಮಾಡಿದೀನಿ ನಾನು.
ಇಂದಿನ ಅಧ್ಯಕ್ಷರಾದಂಥ ನಾಗವೇಣಿಯವರು ರಾಷ್ಟ್ರ ಪ್ರಶಸ್ತಿ ವಿಜೇತರು ಹಾಗೂ ಕಾರ್ಯದರ್ಶಿಗಳಾದಂಥ ಮಹೇಶ್ ಅವರು. ಮಹೇಶ್ ಅವರು ಒಂದು ಚಂದಾಪುರ ಯುವಕ ಸಂಘ ಅಂತ ಮಾಡ್ಕೊಂಡಿದ್ರು. ನಾಗವೇಣಿಯವರು ಒಂದು ಮಹಾಲಕ್ಷ್ಮಿ ಯುವತಿ ಮಂಡಳಿ ಅಂತ ಮಾಡ್ಕೊಂಡಿದ್ರು. ನಾನು ಆನೇಕಲ್ ತಾಲೂಕು ಯುವ ಸಂಘಗಳ ಒಕ್ಕೂಟ ಅಂತ ಮಾಡ್ಕೊಂಡಿದ್ದೆ. ನಾವು ಮೂರು ಜನ ಕಳೆದ ಇಪ್ಪತ್ತಾರು ವರ್ಷಗಳ ಹಿಂದೆ ಗದಗಲ್ಲಿ ಒಂದು ಸ್ವಯಂ ಸೇವಾ ಸಂಘಗಳ ಒಕ್ಕೂಟ ಇತ್ತು. ಅಲ್ಲಿ ಒಂದು ಏಳು ದಿನಗಳ ಕಾರ್ಯ ಕಾರ್ಯಕ್ರಮಕ್ಕೆ ಹೋದಾಗ ನಮ್ಮ ಮಹೇಶ್ ಅವರು, ನಾವು ಬೇರೆ ಬೇರೆ ಆಗೋಕ್ಕಿಂತ ಒಂದು ಸಂಸ್ಥೆ ಮಾಡೋಣ, ಒಂದು ಸಂಘ ಮಾಡೋಣ ಅಂತೇಳಿ ಚಿನ್ಮಯ ಅಂದರು. ಚಿನ್ನಪ್ಪ, ನಾಗವೇಣಿ, ಮಹೇಶ್ ಈ ಥರದಲ್ಲಿ ಒಂದು ಮಾಡಿಕೊಂಡು ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ಕೊಂಬರ್ತಾಯಿದ್ವಿ. ಮತ್ತು ನಮ್ಮಲ್ಲಿ ಏನಂತ ಹೇಳಿದ್ರೆ, ನಮಗೆ ಈ ಕಾರ್ಯಕ್ರಮಕ್ಕೆ ತಾಲೂಕಿನಲ್ಲಿ ಭಾಳ ಜನ, ಕಾಂಗ್ರೆಸ್ ಪಕ್ಷ ಇರ್ಬೋದು, ದಳದವರು ಇರ್ಬೋದು, ಬಿ ಜೆ ಪಿಯವರು ಇರ್ಬೋದು, ಮತ್ತು ಇಲಾಖೆ ಅಧಿಕಾರಿಗಳಿರ್ಬೋದು, ಅವರೆಲ್ಲರೂ ಕೂಡ ನಮಗೆ ಸಮಾಜ ಸೇವಕರು, ಅವರೆಲ್ಲರೂ ಕೂಡ ನಮಗೆ ಒಂದು ರೀತಿ ಎಲ್ಲ ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಕೊಂಡು ಮಾರ್ಗದರ್ಶನ ಮಾಡಿಕೊಂಡಿದ್ದಕ್ಕೋಸ್ಕರವಾಗಿ ನಾವು ಈ ಸಂಸ್ಥೆಯನ್ನು ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಮಾಡ್ಕೊಂಡಿದ್ದೀವಿ. ಇವತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಏನು ಈ ಪ್ರತಿನಿತ್ಯ ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ತಾಯಿ ಹೃದಯವುಳ್ಳಂಥ ಆಶಾ ಕಾರ್ಯಕರ್ತರು ಅವರ ಗೌರವಧನಕ್ಕಾಗಿ ಇಡೀ ಸರ್ಕಾರದ ಹಲವಾರು ಯೋಜನೆಗಳನ್ನು ಪ್ರತಿ ಮನೆ ಮನೆಗೆ ಹೋಗಿ ತಲುಪ್ತಕ್ಕಂಥ ಕೆಲಸವನ್ನು ಮಾಡಿದರು. ಅವರಿಗೆ ಇಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ದಿನ ಅವ್ರನ್ನೆಲ್ಲ ಒಂದೇ ವೇದಿಕೆಯಲ್ಲಿ ಕೂಡಿಸಿ ಇವತ್ತು ಆನೇಕಲ್ ತಾಲೂಕಲ್ಲಿ ಇನ್ನೂರ ತೊಂಬತ್ತಾರು ಜನ ಇದ್ದಾರೆ. ಅವ್ರ ಜೊತೆಗೆ ಒಂದು ನಲವತ್ತು ಜನ ಕೋಲಾಟ ಕಲಾವಿದರು, ಒಂದು ಮುನ್ನೂರಕ್ಕೂ ಹೆಚ್ಚು ಮಹಿಳೆಯರನ್ನು ಇವತ್ತು ಒಂದು ಅಭಿನಂದಿಸಿದ್ರು. ಅಂದರೆ ನೀವು ಮಾಡ್ತಕ್ಕಂಥ ಕೆಲಸ ಭಾಳ ಒಂದು ಉತ್ತಮ ಸಮಾಜಮುಖಿ ಕೆಲಸ ಮಾಡ್ತಾಯಿದ್ದಾರೆ, ಒಂದು ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ನಮ್ಮ ಸಂಸ್ಥೆ ಮಾಡಿದೆ. ಇದಕ್ಕೆ ಕೈ ಜೋಡಿಸಿದಂಥ ಇತರರಿಗೂ ಕೂಡ ಅಭಿನಂದಿಸುತ್ತಾ, ವಿಶೇಷವಾಗಿ ಮಾಧ್ಯಮ ಪ್ರತಿನಿಧಿಗಳಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಮಾಧ್ಯಮದವ್ರ ಪಾತ್ರ ಭಾಳ ಮುಖ್ಯ ಇದೆ. ನಿಮ್ಮಗಳ ಸೇವೆಗೂ ಕೂಡ ನಾನು ಹೃತ್ಪೂರ್ವಕ ವಂದನೆ ಸಲ್ಲಿಸ್ತೇನೆ. ಇವತ್ತು ಬಂದಂಥ ಎಲ್ಲ ಆಶಾ ಕಾರ್ಯಕರ್ತರಿಗೂ ಮತ್ತು ಅದನ್ನು ಕರ್ಕೊಂಬಂದಂಥ ಎಲ್ಲ ಸ್ಪೆಷಲಿಸ್ಟ್ರಿಗೂ, ಏನು ಈ ಇನ್ನೂರ ತೊಂಬತ್ತಾರು ಜನ ಜೊತೆಗೆ ಇತರೆ ನಲವತ್ತು ಜನ, ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನ ಇವತ್ತು ವೇದಿಕೆಯಲ್ಲಿ ಅಭಿನಂದಿಸೋದಕ್ಕೆ ನಾನು ತುಂಬ ಹೃದಯದ ವಂದನೆಗಳು ಸಲ್ಲಿಸ್ತೇನೆ. ಮತ್ತು ಬಂದಂಥ ಎಲ್ಲ ಅತಿಥಿಗಳಿಗೂ ತುಂಬ ಹೃದಯದ ವಂದನೆ.
ಸುಮಾರು ಮೂವತ್ತು ವರ್ಷಗಳಿಂದ ನೀವೆಲ್ಲ ಗೊತ್ತಿರೋ ಥರ ನಾನು ಮೂವತ್ತು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ಮಾಡಿಸ್ಕೊಂಡು ಬರ್ತಾ ಇದ್ವಿ. ಆವಾಗ ಕೃಷಿ ವಿಶ್ವವಿದ್ಯಾನಿಲಯ ಅಥವಾ ಯುವಕ ಸಂಘ, ಯುವತಿ ಮಂಡಳಿ, ಇಲ್ಲ ಮಹಿಳಾ ಮಂಡಳಿ, ಇಲ್ಲ ಸ್ತ್ರೀ ಶಕ್ತಿ ಸಂಘಗಳು ಇದರಲ್ಲಿ ಬರ್ತಾ ಇದ್ವಿ.
వచ్చే టైం వచ్చినంత.
ನಾನು ಚಿನ್ನಪ್ಪ ಮಹೇಶ್ ಅವರು ಇಲ್ಲಿ ಉತ್ತಮ ಕಾರ್ಯಕ್ರಮಗಳು ಮಾಡ್ತಾ ಬಂದಿರೋವಂಥ ಇಪ್ಪತ್ತೈದು ವರ್ಷಗಳ ಮುಂಚೆ ಒಬ್ಬೊಬ್ರದ್ದು ಒಂದೊಂದು ಸಂಸ್ಥೆ ಇತ್ತು. ಆ ಟೈಮಲ್ಲಿ ಮಹೇಶ್ ಒಂದು ಹೆಸರನ್ನ ಸೂಚಿಸಿದ್ರು, ಮೇಡಮ್ ಈ ಥರ ನಾವೆಲ್ಲರೂ ಸೇರಿ ಒಂದೇ ಸಂಸ್ಥೆ ಕಟ್ಟೋಣ ಅಂತೇಳಿ. ಇದು ಮಹೇಶ್ ಅವರ ಒಂದು ಕನಸಿನ ಕೂಸು ಅಂತಾನೆ ಹೇಳ್ಬೋದು. ಚಿನ್ಮಯ ಅಂತ, ಚಿನ್ನಪ್ಪ ಮಹೇಶ್ ನಾಗವೇಣಿ ಅಂತ ಒಂದು ಮೂರು ಜನ ಹೆಸರಿದೆ ಮೇಡಮ್, ಇದು ಇಡೋಣ ಅಂತೇಳಿ ತುಂಬ ಖುಷಿ ಆಯಿತು.